ಆನೆ ಬಂತು ನಾನೇ, ಯಾವೂರಾನೆ? ಬಿಜಾಪುರದ ಆನೆ ಇಲ್ಲಿ ಯಾಕೆ ಬಂತು? ಆನೆ ಬಂತು ನಾನೇ, ಯಾವೂರಾನೆ?
ಶಿವ ಜಗದ ದೇರ್ಕೋನ್ ಬ್ರಹ್ಮ ಜೀವನ ನಿರ್ಮಾಣ ಕರ್ गया. ಆದ್ರೆ ನನ್ನಿಂದ ಸೃಷ್ಟಿಕೊಂಡ ದುರಂಕರ ಈ ನನ್ನ ಕುಖ್ಯಾತ ರೌಡಿ ಸಾಮ್ರಾಜ್ಯದಲ್ಲಿ ಅದ್ದೂರಿ ದರ್ಬಾರ್ ಮಾಡುವ ಈ ಕೈಗೆ ಅಲಿಯಾಸ್ ಬೆಂಕಿ ಲೇ ವಜೀರ್ ಖಾನ್, ನಿನ್ನ ಶ್ರೀಮತಿ ಸಮೀಪ ಹಾಳು ಮಾಡೋ ಸಮಯ ಬಂದಾಯ್ತು. ನಾನು ಹೆಣದ ಚಡಗೆ ಬಲಿಗೆ ಬಿದ್ದಾಡು ಹೊಡೆನು. ಸಕ್ಕಿನ ವ್ಯರ್ಥದ ತಂಗಿಸಿಲ ಅನುಭವಿಸಿ ಬಿಸಾಕುವೆ ಮೊಸರು ತೊಟ್ಟಿಗೆ. ಓಹೋ, ನನ್ನ ಸೂತ್ರಧಾರಿ ಮೋನಿಕಾ ಈ ಕಡೆ ಬರ್ತಿದ್ದಾರೆ. ಬರ್ಲೆ ಬರ್ಲೆ.
ಹಾಯ್ ರಾಜು, ಬೇಗ ಬಾ ಅಂತ ಫೋನ್ ಮಾಡಿದ್ರಲ್ಲ, ಏನಾದ್ರೂ ಇಂಪಾರ್ಟೆಂಟ್ ಕೆಲಸ ಇತ್ತಾ?
ಕೇವಲ ಇಂಪಾರ್ಟೆಂಟ್ ಅಲ್ಲ ಮೋನಿಕಾ, ವೆರಿ ವೆರಿ ಇಂಪಾರ್ಟೆಂಟ್ ಕೆಲಸ ಇದೆ. ಗುರಿ ನೋಡಿ ಎಸೆದ ಕಲ್ಲಿನ ಹೊಡೆತಕ್ಕೆ ಸತ್ತದಲ್ಲಿ ಕೈ ಮುರಿ ಕಥೆಯನ್ನು ತಿರುಮುರಿ ಮಾಡಿದೆ. ಅಂತಾಗಿ ನಾ ಕೊಟ್ಟ ಕೆಲಸ ಮುಗಿಸುತ್ತಾನೆ.
ಬೆಂಕಿ, ಈಗಾಗಲೇ ಮೈ ಸಬ್ ಕಾಮ್ ಖತಮ್ ಹೋ ಗಯಾ. ಫ್ಯಾಕ್ಟರಿಯ ಕೇವಲ ರೆಕಾರ್ಡ್ಸ್ ನನ್ನ ಕೈಗೆ ಸೇರ್ಬೇಕನ್ನೋಷ್ಟ್ರಲ್ಲಿ ಆ ಚಾರ್ಲಿ ಬಂದು ಎಲ್ಲ ಕೆಡಿಸ್ಬಿಟ್ಟ.
ಬೇಗ ಮಾಡಿ ಮುಗಿಸ್ಬಿಡಿ ಮೌನಿಕಾ. ಆ ಚಾರ್ಲಿಗೆ ಸ್ವಲ್ಪ ಹಣದ ತೋರಿಸಿದ್ರೆ ನಮ್ಮ ಅಡಾಳ ತೆಗೆ ಬಿದ್ದಿರ್ತಾನೆ. ಅವನು ಶರಣಿಗೆ ಬಿಟ್ಟ ಬಿಡು. ಈ ಊರ್ ಬ್ಯಾಟ್ರಿಗಳು ನಮ್ದಾದ್ರೆ ಈ ಊರಿನ ಜನರು ನಮ್ಮ ಅಡಾಳ ತೆಗೆ ಬಿದ್ದಿರ್ತಾರೆ. नहीं हो समझा तो कुछ भी संकल्प होता, जितना प्रयत्न करता उतना फल मिलता है।
ಎಸ್ ಬೆಂಕಿ, कल जो अद्भुत है, कल जो अनुभव है, कल जो अभी जो है जीवन है.
ಮೌನಿಕಾ, ಯಾರು ಇಲ್ಲ ಈ ನಿಸರ್ಗ ಮಧ್ಯದಲ್ಲಿ ಒಂದ್ ಇಂಪಾದ ಕಂಠದ ಹಾಡು ಮೂಡಿ ಬರಲಿ.
ನಿನ್ನಿಷ್ಟದಂತೆ ಆಗ್ಲಿ ರಾಜ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ನನಗಾಗಿ ಆ ದೈವ ನಿನ್ನ ಪಡೆದನಲ್ಲೇ ನಲ್ಲೆ, ನನಗಾಗಿ ಆ ದೈವ ನಿನ್ನ ಪಡೆದ.
ನಲ್ಲೆ ನಲ್ಲೆ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Where is propose? Where is this propose? ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಏ ನರ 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 ನರ, ಏ ನರ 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 ಲಾ ಲಾ ಲಾ, ಏ ನರ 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 ಲಾ ಲಾ ಲಾ, ಏ ನರ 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 ಲಾ ಲಾ ಲಾ.
ಇದೇನಿದು ಮೌನಿಕಾ, ಕಳ್ಳ ಕದಿಮ ಮೋಸದಿಂದ ನೀನು?
ನೀನಾ? ಅದು ಈ ಸಮಯದಲ್ಲಿ?
ನಿರ್ಭಯ ಸ್ಥಳದಲ್ಲಿ ಜೋಡಿ ಮೇಲೆ ಓಡಾಡ್ತಿರುವಾಗ ಮತ್ತೆ ಬಂದು ಸಿಸ್ಟಮ್ ಬಂದು ಯಾರು ಇವನು?
ನಾನು ಹೇಳ್ತೀನಲ್ಲ, ನನ್ನ ಪ್ರೀತಿಯ ಮೋಸದ ಪ್ರೇಮದ ಪಲ್ಲಕ್ಕಿ ವಾರಸ್ದಾರ ಇದ್ದಾನೆ ಅಂತ ಹೇಳ್ದಲ್ಲ, ಅವನೇ ಇವನು. ನಾನು ಉಪಯೋಗಿಸ್ಕೊಂಡು ಬಿಸಾಕುವ ಗೊಂಬೆ.
ಏನು, ನೀ ಉಪಯೋಗಿಸುವ ಗೊಂಬೆನಾ? ಲೇ, ನಿಂಗೆ ಪ್ರೀತಿ ಪ್ರೇಮ ಅಂದ್ರೆ ನಿಂಗೆ ಗೊತ್ತೇನೆ? ಅಂತ ಮೈತ್ ಪವಿತ್ರವಾದ ಶಬ್ದಕ್ಕೆ ತೂತಿದಂತ ಮೋಸಗಾರ್ತಿ ನೀನು. ಹಳ್ಳಿ ರೈತ ಹುಡುಗರನ್ನ ಪ್ರೀತಿ ಪ್ರೇಮ ಅಂತ ನೆಬೆಸಿ ಅವರು ನಿಮ್ಮ ಮೋಸದ ಆಟದ ಗೊಂಬೆನಾಗೆ ಮಾಡಿಕೊಂಡು ಉಂಡಿ ಎಲ್ಲ ಬಿಸಾಕರ ಬಿಸಾಕರೆಲ್ಲ ನಿಮಗೆ ಮಾನ ಮರ್ಯಾದೆ ಇಲ್ವಾ?
ಏಯ್! ನನಗೆ ಮಾನ ಮರ್ಯಾದೆ ಬಗ್ಗೆ ಕುರಿತು ಕೇಳುವ ಅವಶ್ಯಕತೆ ಏನಿಲ್ಲ. ನಿನ್ನ ಉಪದೇಶ ಕೂಡ ನನಗೆ ಬೇಕಾಗಿಲ್ಲ. ಅಷ್ಟಕ್ಕೂ ನೀನ್ ಯಾರು? ನಿನ್ನ ಪರಿಚಯನೇ ನನಗಿಲ್ಲ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಹೋಗದಿದ್ರೆ ಏನ್ ಮಾಡುವೆ ಮೋಸಗಾರ್ತಿ? ಇದು ನನ್ನೂರು, ನಾ ಹುಟ್ಟಿ ಬಂದ ತವರೂರು. ನೀ ಎಲ್ಲಿಂದಲೇ ಬಂದು ಪ್ರೀತಿ ಪ್ರೇಮದ ಆಸೆ ತೋರಿಸಿ ನನಗೆ ಹೊರಟು ಹೋಗು. ಹೆಮ್ಮಾರಿ, ಮೊದಲು ಇಲ್ಲಿ ನೀವು ಹೊರಟು ಹೋಗು. ಈ ಪುಣ್ಯ ಭೂಮಿಯಲ್ಲಿ ಸೀತಾಮಾತೆ ಸತಿ ಸಕ್ಕಬಾಯಿ ಅಂತೆ ಮಹಾನ್ ಮಾರು ಧರ್ತಿ ಬೇದ ನಾಡೋದು.
ಏಯ್, ನನ್ನನ್ನೇ ಹೋಗು ಅಂತ ಹೇಳ್ತಾ ಇದ್ದೀರ, ನೀನ್ ಯಾರು? ನನ್ನ ಕೈ ಹಿಡಿದ ನನ್ನ ಪತಿಯೋ ಅಥವಾ ಪ್ರಾಣಕ್ಕೆ ಪ್ರಾಣ ಕೊಡುವ ಬೆಂಕಿ ಅಂತ ಪ್ರಿಯಕರನು?
ಅದು ಯಾವುದಲ್ಲ ಹೊತ್ತು ನಾಯಿ, ನಿನ್ನ ಪ್ರೀತಿಯಿಂದ ಮಾಯಾಜಿಗೆ ಹಿಂದೆ ಬಿದ್ದ ಹೊತ್ತನಾದೆ. ನನ್ನ ಭವಿಷ್ಯನ ಹಾಳು ಮಾಡಿಕೊಂಡ ಪಾಪಿ ನಾನು. ನೋಡಿ ಮೋನಿಕಾ, ನನ್ನ ಮೇಲೆ ಸಿಟ್ಟಿದ್ರೆ ಹೊಡಿ ಬಡಿ ಕೊಂದಾಕು, ಆದ್ರೆ ಪ್ರೀತಿಸಲು ಮಾತ್ರ ಹೇಳ್ಬೇಡ. ನೀ ಇಲ್ಲದೆ ಹೋದರೆ ನಾ ಎದ್ದು ಸತ್ತಂತೆ. ನಿನ್ನ ಕೈ ಮುಗಿದು ಬೇಡಿಕೊಳ್ತೇನೆ ಮೋನಿಕಾ, ನನ್ನ ಕೈ ಬಿಡಬೇಡ.
ಥು, ನಾಯಿ ದನ ಕರಗಳ ಹೇಸಿಗೆ ಎತ್ತುವ ಕೈಗಳಿಂದ ನನ್ನನ್ನ ಮೂರ್ತಿ ನೋಡು. ಇಲ್ಲಿವರೆಗೂ ನಮ್ಮಿಬ್ಬರ ಬಗ್ಗೆ ನಡೆದಿದ್ದೆಲ್ಲ ಒಂದು ಕೆಟ್ಟ ಕನಸು ಅಂತ ತಿಳಿದು ಇಲ್ಲಿಗೆ ಮರೆತು ಇಲ್ಲಿಂದ ತೊಲಗಿಬಿಡು.
ಸಗಣಿ ಹತ್ತ ಕೈ ಹೊಲಸು ಆ ಮೋನಿಕಾ, ಇದೇ ಕೈಗಳನ್ನು ತಾನೇ ಹಾಲನ್ನು ಕರೆದು ನಿಮ್ಮಂತರ ಕುಡಿಯಲು ಕೊಟ್ಟಾಗ, ಪಂಚಾಮೃತ ಸೇವನೆ ಮಾಡಿದಾಗ ಅವಾಗ ಬಡಿಯಲವೇ ಈ ಕೈಗಳು ಕೆಟ್ಟ ವಾಸನೆ ಎಂದು. ಅಷ್ಟೇ ಏಕೆ, ಈ ಪವಿತ್ರವಾದ ಬೀಜವನ್ನು ಬಿತ್ತಿ ಇಡೀ ದೇಶಕ್ಕೆ ಅನ್ನ ಹಾಕ ಈ ಹರಿಯ ರೈತನ ಕೈ ಹೊಲಸೆ ನೀವು ಹೆಮ್ಮಾರೆ. ಮಳಿ ಗಾಳಿ ಚಳಿ ಯಾವುದೇ ಲೆಕ್ಕಿಸಿದೆ ಈ ಭೂತಾಯಿಗೆ ಈ ದೇಹ ಮುಡುಪಿಟ್ಟು ಇಡೀ ಜಗತ್ತಿಗೆ ಅನ್ನ ಹಾಕೋ ಈ ರೈತನ ಕೈಗೆ ಹೊಲಸೆ ನೀವ. ಛೇ, ನಿಮ್ಮಂತ ಪ್ಯಾಟಿ ಸುಗಾಡಿಗೆ ಏನು ಗೊತ್ತು? ಪ್ರೀತಿ ಪ್ರೇಮ ಅಂದರೆ ಪಾರ್ಟಿ ಲಾಡ್ ರೆಸ್ಟೋರೆಂಟ್ ತಮ್ಮ ತಿಡಿ ತಿರುಗುತ್ತಾ ಅದಕ್ಕೆ ಲವ್ ಪ್ರೀತಿ ಎನ್ನುತ್ತೀರಿ. ಆದ್ರೆ ನಾವು ಪ್ರೀತಿ ಪ್ರೇಮ ಎಂದರೆ ಸತಿಪತಿ ನೂರಾರು ವರ್ಷ ಸಂಬಂಧ ಗಟ್ಟಿ ಮಾಡುವ ಸಂಬಂಧ ಅಂತೀವಿ. ಪ್ರಾರಂಭ ಆಗುವ ಮೊದಲೇ ಮೆಟ್ಟು ಹಚ್ಚಿದೆ ಅಂತ ಕುಲಿಗೆಟ್ಟ ನಾರಿ ನೀನು. ಮೋನಿಕಾ, ಆವೇಶದಲ್ಲಿ ಏನೋ ಮಾತಾಡ್ಬಿಟ್ಟೆ. ಈ ಊರೇ ಜಗತ್ತು, ಕೃಷಿಯೇ ನನ್ನ ದೈವ ದುಡ್ಕೊಂತಿರೋ ನಂಗೆ ಪ್ರೀತಿ ಪಾಶ ಯಾಕೆ ಉಣಿಸಿದೆ? ನನ್ನ ಮೇಲೆ ದ್ವೇಷ ಇದ್ದರೆ ಒಂದು ಸಾರಿ ಕೊಂದು ಹಾಕು, ಇಲ್ಲದಿದ್ದರೆ ನಾನು ನಿನ್ನನ್ನು ಸಾಯಿಸುವೆ, ನಾನು ಸಾಯುವೆ.
ಗುಡ್ ಬೆಂಕಿ, ಗುಡ್, ಒಳ್ಳೆ ಕೆಲಸವನ್ನೇ ಮಾಡಿದೀಯ. ಈ ಕತ್ತೆ ಬಡಪಾವಿಗೆ ತಕ್ಕ ಶಿಕ್ಷೆಯನ್ನೇ ಕೊಟ್ಟಿದೀಯ. ಬೆಂಕಿ, ನಾನು ಮನಸ್ಸು ಮಾಡಿದ್ರೆ ನನ್ನನ್ನ ಕೈ ಹಿಡಿಲಿಕ್ಕೆ ಎಂತೆಂತ ಕೋಟ್ಯಾಧೀಶರ ಕಿವಿ ಹಚ್ಚಿ ನಿಲ್ಬೇಕಾದ್ರೆ ಏಕಶ್ಚಿತ್ ಒಬ್ಬ ಉತ್ತಿ ಬಿತ್ತಿ ಬೆಳೆಯುವ ವರ್ಷ ಪೂರ್ತಿ ಕಾಯಬೇಕಾಗಿದ್ದ ಇಂಥವನ ನಾನ್ ಕೈ ಹಿಡ್ಬೇಕಾ? ಥು!
ಹೇಗಿದೆ ಈ ಬೆಂಕಿ ಹಣದ ಭಯಾನಕದ ಬಲೆ? ನಾಯಿ ಹಣದ ಬಲೆಯಲ್ಲಿ ಪ್ರತಿಯೊಬ್ಬರು ಬೀಳಲೇಬೇಕು. ಲೇ ಹುಲಿಯ, ನಿನ್ನ ಗೆಳೆಯ ಸೂರ್ಯನಲ್ಲಿ ಕೆತ್ತು ಬಿತ್ತಾಯ್ತು. ಹಾ ಮೋನಿಕಾ, ನಡೆ ಹೋಗೋಣ.
ನಡೆ ಬೆಂಕಿ, ಹೋಗೋಣ. ಈ ನಾಯಿಯ ದೇಹ ಹದ್ದು ಕಾಗೆ ನಾಯಿಗಳಿಗೆ ಸಿಗ್ಲಿ. ನಡೆ ಹೋಗೋಣ.
ಮೋನಿಕಾ, ಏ ಮೋನಿಕಾ, ನಮ್ಮ ಮೋನಿಕಾ ಬಾ ಚಲೋ ಅದಾಳ. ನನ್ ಮೋನಿಕಾ ಬಾ ಪ್ರೀತಿ ಮಾಡ್ತಾಳ ಅನ್ನ. ನಮ್ಮ ಮೋನಿಕಾ ಬರ್ತಾಳ, ನನ್ನ ಕರ್ಕೊಂಡ್ ಹೋಗ್ತಾಳ. ಏ ಮೋನಿಕಾ, ನಾನು ಬರ್ತೇನೆ ನಿಂದ್ರ. ಮೋನಿಕಾ, ಏ ಮೋನಿಕಾ. ಏ.